ಹಾಯ್ ಹಲೋ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Birds World in kannada. ಇವತ್ತಿನ ವಿಡಿಯೋ ಏನಂದರೆ, ತಮ್ಮನೆಲ್ಲ ನೋಡೇ ಇರ್ತೀರಾ, ಕೋಳಿನ ಕಾವಿಗೆ ಹೇಗೆ ಇಡೋದಂತ ಹೇಳ್ಕೊಡ್ತೀನಿ ಬನ್ನಿ. ನೋಡಿ, ಇವಾಗ ನಾನು ಮೊಟ್ಟೆನ ಇಡ್ತಿದ್ದೀನಿ. ಇದ್ರ ಅಡಿಗಡೆ ಇರೋದು ಟೈರ್, ಮೇಲೆ ಸ್ವಲ್ಪ ಅದರೊಳಗೆ ಹುಲ್ಲು ಹಾಕಿದ್ದೀನಿ. ಹುಲ್ಲು ಯಾವತ್ತೂ ಮೊಟ್ಟೆ ಒಳ ಹೋಗಬಾರ್ದು, ಒಳ ಹೋದರೆ ಮರಿಯೆಲ್ಲ ಕ್ಲೀನಾಗಿ ಬರಲ್ಲ. ನೀವು ಇಡುವಾಗಲೇ ನೋಡ್ಕೊಳ್ಬೇಕು. ಇಲ್ಲಿ ನೋಡಿ, ನಮ್ಮ ಮೊಟ್ಟೆ ಒಳ ಹೋಗ್ತಿದೆ. ಅದಕ್ಕೆ ನಾನು ಇವಾಗ ಅದರ ಮೇಲೆ ಇವಾಗ ಸ್ವಲ್ಪ ಹುಲ್ಲು ಹಾಕಿದ್ದೀನಿ, ನೋಡ್ಬೋದು. ಇವಾಗ ಮೊಟ್ಟೆ ಕ್ಲೀನಾಗಿ ಕೂತ್ಕೊಳ್ಳುತ್ತೆ. ಇದೇ ಥರ ಮೊಟ್ಟೆ ನೀವು ಇಡುವಾಗ ಯಾವಾಗಲೂ ನೀವು ಇಡೋ ಜಾಗ ಮಾತ್ರ ಕ್ಲೀನ್ ಆಗಿರಬೇಕು. ಅದು ಸ್ವಲ್ಪ ರೌಂಡ್ ಶೇಪಲ್ಲಿರಬೇಕು. ಅಂದರೆ ಇವಾಗ ಹೇಟೆಗೆ ಕೂತ್ಕೊಳ್ಳೋಕ್ಕೆ ಈಸಿ ಆಗುತ್ತೆ, ಮತ್ತು ಮೊಟ್ಟೆನ ಆಚೆ ಈಚೆ ಮುಗ್ಸೋಕೆ ಮತ್ತೆ ಈಸಿ ಆಗುತ್ತೆ. ಅದಕ್ಕೋಸ್ಕರ ನಾ ಈ ಕೋಳಿಗೆ ಇವಾಗ 10 ಮೊಟ್ಟೆ ಇಡ್ತಿದ್ದೀವಿ. ನೀವು 10, 12, 15 ತನಕ ಇಡ್ಬೋದು. ಕೋಳಿ ಸ್ವಲ್ಪ ದೊಡ್ಡದಿದ್ದರೆ ಇಡಲ್ಲ. ನಮ್ಮದೆಲ್ಲ ಹಸಿಲು ಕೋಳಿಗಳಾಗಿದ್ದರಿಂದ ಸ್ವಲ್ಪ 10, 12 ಈ ಥರ ಮೊಟ್ಟೆ ಇಡ್ತೀನಿ ನಾನು ಯಾವಾಗಲೂ. ನೀವು ನಾಟಿ ಕೋಳಿ ಆದರೆ 9 ಈ ಥರ ಮೊಟ್ಟೆ ಇಡೋದ್ರಿಂದ ನಾಟಿ ಕೋಳಿಗಳಲ್ಲಿ ಹೆಚ್ಚೇನು ಜಾಗ ಇರೋಲ್ಲ ಅಡಿಗಡೆ, ಅದಕ್ಕೋಸ್ಕರ ಅದಕ್ಕೆ 9ರಿಂದ 12 ಇಷ್ಟರಲ್ಲೇ ಮೊಟ್ಟೆ ಇಡಿ. ನಿಮಗೆ ಮರಿ ರಿಸಲ್ಟು ಚೆನ್ನಾಗಿ ಬರುತ್ತೆ, ಮೊಟ್ಟೆನೂ ಚೆನ್ನಾಗಿ ಒಡೆದು ಮರಿ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ನಾವು 9ರಿಂದ 12 ಇಡ್ತೀವಿ ಊರುಗಳಿಗೆ. ಇವಾಗ ಇದು ಹಸಿಲಾಗಿರೋದ್ರಿಂದ 10 ಇಟ್ಟಿದ್ದೀನಿ. ಇದರಲ್ಲಿ ಮೊಟ್ಟೆ ಎಕ್ಕಿರೋದು 10, ಅದು ಅದಕ್ಕೆ ಸ್ವಲ್ಪ ಕಡಿಮೆ ಇಟ್ಟಿದ್ದೀನಿ. ಇದು ನೋಡ್ಬೋದು ನಮ್ಮ ಬ್ರೀಡರ್. ಇವಾಗ ಇದರೊಳಗೆ ಹೇಟೆನ ಇಡಬೇಕು. ಇವಾಗ ಹೇಟೆನ ಇಟ್ಕೊಂಡು ಬರಬೇಕು. ನೋಡಿ, ಇದ್ರ ಮೇಲೆ ಏನಾದರೂ ಮುಚ್ಚಬೇಕಾಗುತ್ತೆ. ನೀವು ಫಸ್ಟ್ ಟೈಮ್ ಇಡೋದಾದರೆ ಕಾವಿಗೆ ಅದನ್ನು ಕ್ಲೀನ್ ಮಾಡಿ ಮುಚ್ಚಿ ಇಡಬೇಕು. ಇಲ್ಲಾಂದರೆ ಕೋಳಿ ಹಾರಿ ಹೋಗುತ್ತೆ, ಕೂತ್ಕೊಳ್ಳಲ್ಲ ಮೊಟ್ಟೆ ಮೇಲೆ, ಮೊಟ್ಟೆ ಮತ್ತೆ ಸುಮ್ಮನೆ ಹಾಳಾಗುತ್ತೆ. ಅದರಿಂದ ನೀವು ಕ್ಲೀನಾಗಿ ಮುಚ್ಚಿ ಇಡಬೇಕು. ಇವಾಗ ನೋಡ್ಬೋದು, ಮೊಟ್ಟೆ ಇಡೋಕ್ಕೆ ಕ್ಲೀನಾಗಿದೆ ಜಾಗ. ಏಟನ್ನು ಬಿಡ್ತೀನಿ ನೋಡಿ, ಇವಾಗ ಬಿಟ್ಟಿದ್ದೀನಿ. ಇವಾಗ ನೋಡಿ, ಅದು ನೋಡ್ತಾ ಇದೆ ಮೊಟ್ಟೆನ. ಸ್ವಲ್ಪ ಜಾಗ ಚೇಂಜ್ ಆಗಿದೆ ಅಲ್ಲ, ಅದರಿಂದ ಆಚೆ ಈಚೆ ನೋಡ್ತಾ ಇದೆ. ಅದಕ್ಕೆ ನಾನು ಮುಚ್ತೀನಿ ಅದಕ್ಕೆ, ಇಲ್ಲಾಂದರೆ ಅದು ಹಾರಿ ಹೋಗುತ್ತಲ್ಲ, ಅದಕ್ಕೆ ಹೆದರಿಕೆ ಆಗುತ್ತೆ, ಮತ್ತು ಗಾಳಿ ಬೆಳಕೆಲ್ಲ ನೋಡುತ್ತಲ್ಲ. ಅದಕ್ಕೋಸ್ಕರ ಅದನ್ನು ಇವಾಗ ಮುಚ್ಚಿ ಅದ್ರ ಮೇಲೆ ಏನಾದರೂ ಚೀಲ ಅದನ್ನು ಹಾಸ್ಬಿಡ್ತೀನಿ. ಆವಾಗ ಸ್ವಲ್ಪ ಕತ್ಲಾಗಿದ್ದರಿಂದ ಅದ್ರ ಮೇಲೆ ಮೊಟ್ಟೆ ಮೇಲೆ ಕೂತ್ಕೊಳುತ್ತೆ. ನೋಡ್ಬೋದು, ಇವಾಗ ಕ್ಲೀನಾಗಿ ಕೂತ್ಕೊಂಡಿದೆ.
ಮತ್ತು ಇನ್ನೊಂದು ಏನಂದರೆ, ಈ ಥರ ಮುಚ್ಚಿದ್ದನ್ನು ಒಂದಿನ ಬಿಟ್ಟು ತೆಗಿಬೇಕಿಲ್ಲ ಅಂದರೆ ಅದಕ್ಕೆ ಅನ್ನ ನೀರಿಲ್ಲದೆ ಸತ್ತೋಗ್ಬಿಡುತ್ತೆ. ಇದು ನೋಡ್ಬೋದು, ಅದರದ್ದೇ ಮರಿಗಳಿವು ಮೂರು ನೋಡಿ. ಇದರಲ್ಲಿ ಒಂದು ಗಡ್ಡ ಇದೆ, ಮತ್ತೊಂದು ಹುಂಜ, ಮತ್ತೊಂದು ಹೇಟೆ. ಇವಾಗ ಇದಕ್ಕೆ ಒಂದು 4 ಮಂತ್ ಆಗಿರ್ಬೋದು. ಇದೀಗ ಎರಡನೇ ಸಲ ಮೊಟ್ಟೆ ಹಾಕ್ತಿರೋದು. ಇದ್ರ ಮೇಲೆ ಒಂದು ಚೀಲ ಮುಚ್ಚೋಣ ಬನ್ನಿ, ಈ ಥರ ಮುಚ್ಚೋಣ ನೋಡಿ. ಒಂದು ನಿಮಿಷ ಕ್ಲೀನಾಗಿ ಮುಚ್ಚಿಕ್ತೀನಿ. ನೋಡ್ಬೋದು ಇವಾಗ ನೀವು ಕ್ಲೀನಾಗಿ ಮುಚ್ಚಿದೆ ಇದನ್ನು. ವಿಡಿಯೋ ಏನಾದರೂ ಇಷ್ಟ ಆಗಿದೆ like ಮಾಡಿ, ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಾದರೂ ತಪ್ಪಾಗಿದ್ದರೆ ಕ್ಷಮಿಸಿ. ನೆಕ್ಸ್ಟ್ ವಿಡಿಯೋ ಏನಾದರೂ ಬೇಕಂದರೆ ಕಮೆಂಟ್ ಮಾಡಿ. ಏನಾದರೂ ಕೇಳೋಕ್ಕಿದ್ರೆ ಅಥವಾ ಹೇಳೋದಿದ್ದರೆ ಕಮೆಂಟಲ್ಲಿ ಹೇಳಿ, ರಿಪ್ಲೈ ಮಾಡ್ತೀನಿ. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.